ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ ಇತಿಹಾಸ ಇದರಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ, ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನು ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ದ್ವಿತೀಯ ಬಿ.ಎ ಇತಿಹಾಸವನ್ನು ತಿಳಿತಾ ಹೋಗುವ, ವಿವರಣೆಯನ್ನು ಸಾಧ್ಯ ಆದಾಗ ಪ್ರತಿಯೊಂದು ಪ್ರಶ್ನೆ, ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಇವತ್ತಿಗೆ ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ಇತಿಹಾಸ, ದ್ವಿತೀಯ ಬಿ.ಎ ಇತಿಹಾಸವನ್ನು ತಿಳಿತಾ ಹೋಗುವ. ಈಗಾಗಲೇ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಿಮಗೆ ನಾನು ತಿಳಿಸಿದ್ದೆ. ಹಾಗೆ ಅದರಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನು ಕೂಡ ನಾವು ನೋಡಿದ್ದೇವೆ. ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ನಾನು ಗುರುತು ಹಾಕ್ಕೊಳ್ಳಿಕ್ಕೆ ನಿಮಗೆ ಈಗಾಗಲೇ ನಾನು ತಿಳಿಸಿದ್ದೇನೆ. ಇವತ್ತು ಆರಂಭದಿಂದ ನೋಡ್ತಾ ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಮೊದಲ ಒಂದು ಘಟಕದಲ್ಲಿ ಹುಮಾಯೂನ್ ನಾಮವನ್ನು 5 ಅಂಕಕ್ಕೆ ಓದ್ಕೊಳ್ಳಿ. ಹುಮಾಯೂನ್ ನಾಮವನ್ನು ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಪದೇ ಪದೇ ಕೇಳಿರುವಂತಹ ಪ್ರಶ್ನೆ, ಆದ್ದರಿಂದ ಅದನ್ನು ಓದ್ಕೊಳ್ಳೇಬೇಕಾಗಿರುವಂಥದ್ದು. ಹುಮಾಯೂನ್ ನಾಮ ಎನ್ನುವಂಥದ್ದು ಒಂದು ಪುಸ್ತಕ, ಅದರಲ್ಲಿ ಹುಮಾಯೂನ್ನ ಒಂದು ಸಹೋದರಿ ಅದರಲ್ಲಿ ಸಂಪೂರ್ಣವಾಗಿ ಅವನ ಜೀವನ, ಅವನ ಕಷ್ಟಗಳು, ಅವನು ಎದುರಿಸಿದಂಥ ಯುದ್ಧಗಳು, ಸಹೋದರರಿಂದ ಆದಂತಹ ಅವನಿಗೆ ಅನ್ಯಾಯ ಆದಂಥದ್ದು ಅದನ್ನೆಲ್ಲ ಕೂಡ ಅದರಲ್ಲಿ ಅವಳು ಬರೆದಿದ್ದಾಳೆ. ಮೊಘಲ್ ಸಾಮ್ರಾಜ್ಯದ ಬಗ್ಗೆ. ಇನ್ನು ಮೊಘಲ್ ಸಾಮ್ರಾಜ್ಯದಲ್ಲಿ ನೀವು ಓದಬೇಕಾಗಿರುವಂಥದ್ದು ಮೊದಲನೆಯ ಪಾಣಿಪತ್ ಕದನ. ಈ ಮೊದಲನೆಯ ಪಾಣಿಪತ್ ಕದನ ಇದು 5 ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಇದು 5 ಅಂಕಕ್ಕೆ ಬಂದಿದೆ. ಮೊದಲನೇ ಪಾಣಿಪತ್ ಕದನ ಮತ್ತು ಮೊದಲನೆಯ ಪಾಣಿಪತ್ ಯುದ್ಧದ ಪರಿಣಾಮ ಇದೆಯಲ್ಲ, ಅದನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಇದನ್ನು ಓದ್ಕೊಳ್ಳಿ. ಈ ಒಂದು ಯುದ್ಧ ಎಲ್ಲಿ ನಡೆಯಿತು, ಯಾರ ಜೊತೆ ನಡೆಯಿತು ಎನ್ನುವಂಥ ವಿಚಾರ ಅಷ್ಟೇ. ಅದನ್ನು ನಾವು ಸರಿಯಾಗಿ ತಿಳ್ಕೊಂಡು ನಂತರ ನಾವೇ ಬರಿತಾ ಹೋಗ್ಬೋದು. ಮೊದಲೇ ಪಾಣಿಪತ್ ಯುದ್ಧ, ಒಂದು ಯುದ್ಧ ಅಂತ ಬಂದಾಗ ಅಲ್ಲಿ ಸಕಲ ಸಿದ್ಧತೆಗಳಾಗಬೇಕು, ಸೈನಿಕರಿರಬೇಕು, ಕುದುರೆ, ಆನೆಗಳು, ಈ ರೀತಿಯಾಗಿ ಎಲ್ಲ ರೀತಿಯ ವ್ಯವಸ್ಥೆಗಳಾಗಬೇಕು. ಅದರ ಜೊತೆಗೆ ಯಾವ್ಯಾವ ರಾಜರು ಎಲ್ಲಿ ಯುದ್ಧವನ್ನು ಮಾಡಿದ್ದಾರೆ ಎನ್ನುವಂಥದ್ದನ್ನು ಬರೆಯುವಂಥದ್ದು. ಪಾಣಿಪತ್ ಯುದ್ಧದ ಪರಿಣಾಮವನ್ನು ಕೂಡ ಓದ್ಕೊಳ್ಬೇಕು ನೀವು. ಇದಾದ ನಂತರ ನೀವು 5 ಅಂಕದ ಪ್ರಶ್ನೆಗಳೆಲ್ಲ ನಾವು ಓದ್ತಾ ಹೋಗಬೇಕಾದ್ರೆ ನಮಗೆ ಕೆಲವೊಂದು ಸಿಗ್ತದೆ, ಇನ್ನು ಕೆಲವು ಸಿಗುವುದಿಲ್ಲ. ಆವಾಗ ನಿಮಗೆ ಪ್ರಶ್ನೆ ಇರ್ಬೋದು. ನೀವು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ 5 ಅಂಕದ ಪ್ರಶ್ನೆಗಳು ಕೆಲವೊಮ್ಮೆ ಏನಾಗ್ತದೆ ಅಂದರೆ ನಾವು ಓದಿಲ್ಲದ ಪ್ರಶ್ನೆಗಳೆಲ್ಲ ಬರ್ತದೆ. ಆವಾಗ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಯಾವುದಾದ್ರೂ ಒಂದು ರಾಜನ ಹೆಸರು ಕೊಟ್ಟಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಹೆಸರು ಅಂತ ಬಂದಾಗ, ಸಾಧಾರಣವಾಗಿ ಇತಿಹಾಸ ಅಂತ ಬಂದಾಗ ಪ್ರತಿಯೊಬ್ಬರು ರಾಜರ ಒಂದು ಹೆಸರನ್ನೇ ಕೊಟ್ಟಿರ್ತಾರಲ್ವ. ನೀವು ಆ ರಾಜರ ಹೆಸರನ್ನು ಆಯ್ಕೆ ಮಾಡಿಕೊಳ್ಳಿ. ಆಯ್ಕೆ ಮಾಡಿಕೊಂಡು ನೀವೇನು ಮಾಡಬೇಕು ಅಂತ ಹೇಳಿದರೆ, ಆ ರಾಜರು, ಪ್ರತಿಯೊಬ್ಬರು ರಾಜರು ಏನು ಮಾಡಿರ್ತಾರೆ, ಉತ್ತಮವಾಗಿ ಆಡಳಿತವನ್ನು ನಡೆಸಿರ್ತಾರೆ. ಅವರು ಇರುವಂತಹ ಸಮಯದಲ್ಲಿ ಅವರೇನು ಮಾಡ್ತಾರೆ, ಉತ್ತಮ ಆಡಳಿತವನ್ನು ನಡೆಸುವಂಥದ್ದು, ಕಂದಾಯವನ್ನು ಹಾಕುವಂಥದ್ದು, ನಾಣ್ಯ ಪದ್ಧತಿಯನ್ನು ಚಲಾವಣೆ ಮಾಡುವಂಥದ್ದು, ಆಮೇಲೆ ಬೇರೆ ಬೇರೆ ರೀತಿಯ ಭೂಕಂದಾಯಗಳನ್ನು ಹಾಕುವಂಥದ್ದು, ಜನರಿಗೆ ವ್ಯವಸ್ಥೆಗಳನ್ನು ಮಾಡಿಕೊಡುವಂಥದ್ದು, ಯುದ್ಧಗಳನ್ನು ಮಾಡುವಂಥದ್ದು, ಅನೇಕ ಯುದ್ಧಗಳಲ್ಲಿ ಜಯಗಳಿಸುವಂಥದ್ದು, ಅನೇಕ ಯುದ್ಧಗಳಲ್ಲಿ ಸೋಲನ್ನು ಅನುಭವಿಸುವಂಥದ್ದು, ಇದೆಲ್ಲ ಕೂಡ ಪ್ರತಿಯೊಬ್ಬ ರಾಜನು ಮಾಡಿರುವಂಥದ್ದು. ಆದ್ದರಿಂದ 5 ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಯಾವುದಾದ್ರೂ ಪ್ರಶ್ನೆಗಳು ಗೊತ್ತಿಲ್ಲ ಅಂತ ಒಂದು ವೇಳೆ ನಿಮಗೆ ಅನಿಸಿದರೆ ಆ ರಾಜರುಗಳ ಹೆಸರನ್ನು ತೆಗೆದುಕೊಂಡು ರಾಜರುಗಳು ಮಾಡಿದಂತಹ ಕೆಲಸಗಳು, ರಾಜರುಗಳು ಮಾಡಿದಂತಹ ಸಾಧನೆಗಳನ್ನು ಜನರಲ್ ಆಗಿ ಬರಿತಾ ಹೋಗಿ ಸ್ನೇಹಿತರೆ. ಆದರೆ ನನಗೆ ಗೊತ್ತಿಲ್ಲ, ನನಗೆ ಇದರ ಬಗ್ಗೆ ನಾನು ಕೇಳಲಿಲ್ಲ ಎಂದು ಅದನ್ನು ಸ್ಕಿಪ್ ಮಾಡಿ ಅದನ್ನು ಬರೆಯದೆ ಬರಬೇಡಿ. ನಾನು ಪದೇ ಪದೇ ನಿಮಗೆ ಹೇಳ್ತಾ ಇರುವಂಥದ್ದು, ಪ್ರತಿಯೊಂದು ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಒಂದು ವೇಳೆ ನಿಮಗೆ ಸ್ವಲ್ಪ ಗೊತ್ತಿಲ್ಲ ಅಂತಾದರೂ ಕೂಡ ಪರವಾಗಿಲ್ಲ, ಅದಕ್ಕೆ ರಿಲೇಟ್ ಆಗಿರುವಂತಹ ಯಾವುದಾದ್ರೂ ಉತ್ತರವನ್ನು ಕೂಡ ನೀವು ಬರೆದು ಬನ್ನಿ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಒಂದೊಂದು ಅಂಕ ಕೂಡ ಮುಖ್ಯವಾಗಿರ್ತದೆ ಇಲ್ಲಿ. ಅದರಿಂದ ಪ್ರತಿಯೊಬ್ಬರೂ ಕೂಡ ಪಾಸಾಗಬೇಕು ಎನ್ನುವಂಥ ದೃಷ್ಟಿಯಿಂದ ನಾನು ಹೇಳ್ತಾ ಇರುವಂಥದ್ದು, ಪ್ರತಿಯೊಬ್ಬರೂ ಕೂಡ ಈ ದೂರ ಶಿಕ್ಷಣದಲ್ಲಿ ಅಂದರೆ ಯಾರೆಲ್ಲ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ನೀವೆಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಪಾಸಾಗಬೇಕು. ಹಾಗಾದರೆ ನೀವು ಏನು ಮಾಡಬೇಕು? ಪ್ರತಿಯೊಂದು ಪ್ರಶ್ನೆಯೂ ಕೂಡ ಉತ್ತರವನ್ನು ಬರೆದು ಬರಬೇಕು. ಹಾಗೆಯೇ ನೀವು ತಯಾರಿಯನ್ನು ಮಾಡಿಕೊಳ್ಬೇಕು. ಇವತ್ತಿನಿಂದಲೇ ನಿಮ್ಮ ತಯಾರಿಯನ್ನು ಆರಂಭಿಸಿ ಸ್ವಲ್ಪ ಸ್ವಲ್ಪ ಆದರೂ ಕೂಡ ತಯಾರಿಯನ್ನು ಮಾಡಿಕೊಳ್ಳಿ. ಕೇವಲ ನಾನು ಪರೀಕ್ಷೆ ಹಿಂದಿನ ದಿವಸ ಮಾತ್ರ ಓದಿ ಹೋಗಿ ಬರಿತೇನೆ ಅಂತ ಹೇಳುವಂಥ ಒಂದು ನಿರ್ಧಾರಕ್ಕೆ ಬರಬೇಡಿ. ಇವತ್ತಿನಿಂದಲೇ ಸ್ವಲ್ಪ ಸ್ವಲ್ಪ ತಯಾರಿಯನ್ನು ಮಾಡಿಕೊಳ್ಳಿ. ಅಷ್ಟೂ ತಯಾರಿಯನ್ನು ನಿಮಗೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ನಿಮ್ಮ ಕೆಲಸದ ಸಮಯದ ವೇಳೆಯಲ್ಲಾದರೂ ಕೂಡ ನನ್ನ ವಿಡಿಯೋವನ್ನು ಸ್ವಲ್ಪ ಆದರೂ ಕೂಡ ಕೇಳ್ಕೊಳ್ಳಿ. ನಿಮಗೆ ನೆನಪಾದದ್ದನ್ನಾದರೂ ಕೂಡ ಬರೀಲಿಕ್ಕೆ ಆಗ್ತದೆ. ನೀವು ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ಟ್ರಾವೆಲ್ ಮಾಡ್ತಾ ಇದ್ದೀರಿ, ಪ್ರಯಾಣವನ್ನು ಮಾಡುವಾಗಾದರೂ ಕೂಡ ವಿಡಿಯೋವನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಒಂದು ವೇಳೆ ನೀವು ಬಸ್ಸಲ್ಲಿ ಹೋಗ್ತಾ ಇದ್ದೀರಿ ಅಥವಾ ಯಾವುದಾದ್ರೂ ವಾಹನದಲ್ಲಿ ಹೋಗ್ತಾ ಇದ್ದೀರಿ, ಇಲ್ಲಿ ನೀವು ಕಾರಲ್ಲಿ ಹೋಗ್ತಾ ಇದ್ದೀರಿ, ಬೈಕಲ್ಲಿ ಹೋಗ್ತಾ ಇದ್ದೀರಿ ಅಂತಾದರೆ ಇಯರ್ಫೋನನ್ನು ಹಾಕ್ಕೊಂಡಾದರೂ ಒಂದು ಸ್ವಲ್ಪ ಆದರೂ ಕೂಡ ಈ ವಿಡಿಯೋಗಳನ್ನೆಲ್ಲ ಕೇಳಿಕೊಳ್ಳಿ. ಕಿವಿಯಾರೆ ಒಂದು ಸ್ವಲ್ಪ ಕೇಳಿಕೊಂಡು ಆ ಪಾಯಿಂಟ್ಸ್ಗಳನ್ನು, ನಾನು ಪದೇ ಪದೇ ಹೇಳುವಂತಹ, ರಿಪೀಟ್ ಮಾಡುವಂತಹ ಪಾಯಿಂಟ್ಸ್ಗಳನ್ನು ಆ ಕ್ಷಣದಲ್ಲಿ ನಿಮ್ಮ ಬಾಯಿಯಲ್ಲಿ ಹೇಳ್ಕೊಳ್ಳಿ, ಅಥವಾ ಮನಸ್ಸಲ್ಲಾದರೂ ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಇರಿ ಸ್ನೇಹಿತರೆ. ಸಮಯ ಯಾರಿಗೂ ಕೂಡ ಇರೋದಿಲ್ಲ ಅಲ್ವಾ? ನಾವು ಎಲ್ಲರೂ ಕೂಡ ದೂರ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಅಂತಾದರೆ ಏನು, ನಮಗೆ ಬೇರೆ ಕೆಲಸಗಳಿದೆ, ಬೇರೆ ಕೆಲಸಗಳ ಜೊತೆಗೆ ನಾವು ನಮ್ಮ ವಿದ್ಯಾಭ್ಯಾಸವನ್ನು ಕೂಡ ಮುಂದುವರಿಸಬೇಕು ಅಂತ ಹೊರಟಿದ್ದೇವೆ ಅಲ್ವಾ? ಅಂಥ ಸಂದರ್ಭದಲ್ಲಿ ತುಂಬ ಜನರ ಒಂದು ಪ್ರಶ್ನೆ ಅಂತಾದರೆ ಓದಲಿಕ್ಕೆ ಸಮಯ ಇಲ್ಲ, ಓದುವುದು ಯಾವಾಗ, ಓದಿದರೂ ಕೂಡ ನೆನಪಲ್ಲಿ ಉಳಿಯುವುದಿಲ್ಲ, ಹೇಗೆ ಪರೀಕ್ಷೆಯನ್ನು ಬರೆಯುವಂಥದ್ದು, ಆದರೆ ನನಗೆ ಪದವಿ ಸಿಗಬೇಕು, ನನಗೆ ಪದವಿಯನ್ನು ಪಾಸ್ ಮಾಡಿಕೊಳ್ಬೇಕು, ನನಗೂ ಕೂಡ ಡಿಗ್ರಿಯನ್ನು ಮಾಡಿಕೊಳ್ಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ಕನಸು, ಆಸೆ ಆಗಿರ್ತದಲ್ವ? ಆವಾಗ ನೀವು ಸ್ವಲ್ಪ ಆದರೂ ತಯಾರಿ ಮಾಡಿಕೊಳ್ಳೇಬೇಕು, ಪಾಸ್ ಮಾಡಬೇಕು, ಪಾಸ್ ಅಂಕ ಆದರೂ ಕೂಡ ಸಿಗಬೇಕು ಅಂತಾದರೆ ಸ್ವಲ್ಪ ಸ್ವಲ್ಪ ಆದರೂ ಕೂಡ ವಿಡಿಯೋವನ್ನು ಕೇಳ್ಕೊಳ್ಳಿ. ನನ್ನ ವಿಡಿಯೋವೇ ಕೇಳಬೇಕು ಅಂತ ನಾನು ಹೇಳುವಂಥದ್ದಲ್ಲ, ಬೇರೆ ಆದರೂ ಕೂಡ ಸರಿಯೇ.
ನೀವು ತಯಾರಿಯನ್ನು ಮಾಡಬೇಕು ಅಂತ ಹೇಳಿದರೆ ಸ್ವಲ್ಪ ಸ್ವಲ್ಪ ಆ ವಿಡಿಯೋವನ್ನು ಪ್ರತಿ ದಿವಸ ಒಂದೊಂದು ಗಂಟೆಗಳ ಕಾಲ ಆದರೂ ಕೂಡ ವಿಡಿಯೋವನ್ನು ಕೇಳಿಕೊಳ್ಳಿ. ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗಿ. ಅಷ್ಟು ಮಾಡಿದರೆ ಸಾಕು ಸ್ನೇಹಿತರೆ, ನಿಮಗೆ ಪರೀಕ್ಷೆಯಲ್ಲಿ ಎಲ್ಲವನ್ನು ಕೂಡ ಉತ್ತರಿಸಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಈ ಒಂದು ಲಾಂಗ್ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮುಖ್ಯವಾದ ಪ್ರಶ್ನೆಗಳನ್ನು ಮತ್ತು ಅದರಲ್ಲಿರುವಂಥ ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಇದರಲ್ಲಿ ನಾನು ವಿವರಣೆಯನ್ನು ಕೊಡ್ತಾ ಹೋಗ್ತಾ ಇಲ್ಲ. ವಿವರಣೆಯನ್ನು ಕೊಡ್ತಾ ಹೋದರೆ ಒಂದೊಂದು ಪ್ರಶ್ನೆಗೂ ಕೂಡ ತುಂಬಾ ವಿವರಣೆ ಇರೋದ್ರಿಂದ ಅದನ್ನು ನಾನು ಪ್ರತ್ಯೇಕವಾಗಿ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳ ವಿವರಣೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಈಗಾಗಲೇ ಶೇರ್ಷಾನ ಸುಧಾರಣೆಗಳ ವಿವರಣೆಯನ್ನು, ಸಂಪೂರ್ಣ ವಿವರಣೆಯನ್ನು ನಾನು ಕೊಟ್ಟಿದ್ದೇನೆ. ಅದನ್ನು ವಿಡಿಯೋವನ್ನು ಕೇಳಿಕೊಳ್ಳಿ. ಅದರಲ್ಲಿ ಬರುವಂತಹ ಕೇಂದ್ರಾಡಳಿತ ಸುಧಾರಣೆಗಳಿರ್ಬೋದು, ಇನ್ನು ಪ್ರಾಂತ್ಯಾಡಳಿತ ಸುಧಾರಣೆಗಳು, ಭೂಕಂದಾಯದ ಸುಧಾರಣೆಗಳು, ಈ ರೀತಿಯಾಗಿ ಅದನ್ನೆಲ್ಲ ಹೇಳ್ಕೊಳ್ಳಿ. ಶೇರ್ಷಾನ ಸುಧಾರಣೆಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, 15 ಅಂಕಕ್ಕೆ ಕೇಳಿಯೇ ಕೇಳುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು. 100ಕ್ಕೆ 90% ಪ್ರಶ್ನೆ ಇದು ಶೇರ್ಷಾನ ಸುಧಾರಣೆಗಳು ಬರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅನೇಕ ಬಾರಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಇನ್ನು ಈ ಪ್ರಶ್ನೆಯಲ್ಲಿ ಶೇಷಾನ ಸುಧಾರಣೆಯಲ್ಲಿಯೇ ಭೂಕಂದಾಯದ ಸುಧಾರಣೆಯನ್ನು ಕೇಳಿದ್ದಾರೆ. ಅದು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಭೂಕಂದಾಯದ ಸುಧಾರಣೆಯನ್ನು ಓದಲೇಬೇಕು ನೀವು, ಇದನ್ನು ಸ್ಕಿಪ್ ಮಾಡಬೇಡಿ, ತುಂಬಾ ಸುಲಭವಾಗಿದೆ. ಶೇಷನು ಯಾವ ರೀತಿ ಭೂಕಂದಾಯವನ್ನು ಕೊಟ್ಟಿದ್ದಾನೆ, ರೈತರ ಮನಸ್ಸನ್ನು ಚೆನ್ನಾಗಿ ಅರಿತಿದ್ದಂತಹ ಶೇಷನು ಯಾವ ರೀತಿ ರೈತರಿಗೆ ಸುಧಾರಣೆಗಳನ್ನು ಮಾಡಿದ್ದಾನೆ ಎನ್ನುವಂಥದ್ದು ಕೇಳುವಂಥದ್ದು. ಇದರಲ್ಲಿ 3 ಉದ್ದೇಶಗಳನ್ನು ಅವರು ಕೊಟ್ಟಿದ್ದಾನೆ. 3 ಉದ್ದೇಶಗಳು ಯಾವುದು? ವ್ಯವಸಾಯಕ್ಕೆ ಬೇಕಾದಂಥ ಉತ್ಪನ್ನಗಳನ್ನು ಹೆಚ್ಚಳ ಮಾಡಿದ್ದಾನೆ, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು, ಅಷ್ಟೇ ಅಲ್ಲದೆ ಕಂದಾಯದಲ್ಲಿ ಹೆಚ್ಚಳವನ್ನು ಉಂಟು ಮಾಡುವಂಥ ಮುಖ್ಯ 3 ಉದ್ದೇಶಗಳಿದೆ. ಅದರಲ್ಲಿ ಎಲ್ಲವನ್ನು ಕೂಡ ಓದ್ಕೊಳ್ಳಿ, ತುಂಬಾ ಸುಲಭವಾಗಿದೆ. ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ಎಲ್ಲವೂ ಕೂಡ ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ತುಂಬಾ ಸುಲಭದಲ್ಲಿ ನಮಗೆ ಅರ್ಥ ಆಗ್ತದೆ. ಕೆಲವೊಂದು ಪ್ರಶ್ನೆಗಳ ವಿವರಣೆ ನಮಗೆ ಏನೂ ಕೂಡ ಅರ್ಥ ಆಗ್ತಾ ಇಲ್ಲ ಅಂತಾದರೆ ಅದನ್ನು ಪಾಯಿಂಟ್ಸ್ ರೀತಿಯಲ್ಲಾದರೂ ಕೂಡ ಓದ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಇನ್ನು ಬರುವಂಥದ್ದು ಅಕ್ಬರನ ನೀತಿ. ಅಕ್ಬರನ ಧಾರ್ಮಿಕ ನೀತಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ 15 ಅಂಕದ ಪ್ರಶ್ನೆಯಾಗಿದೆ. ಅಕ್ಬರನ ನೀತಿ ಅಂತ ಬಂದಾಗ ಅವನು ಯಾವ ರೀತಿ ಆಡಳಿತವನ್ನು ಮಾಡಿದ್ದಾನೆ, ಯಾವ ರೀತಿ ಅವನು ಸರ್ವಧರ್ಮ ಸಹಿಷ್ಣುತೆಯಾಗಿದ್ದ, ಅವನ ಮನೋಧರ್ಮ, ಅವನ ಆದರ್ಶಗಳು, ಅಕ್ಬರನ ಮನಸ್ಸಿನಲ್ಲಿ ಸಹಿಷ್ಣುತೆಯ ಬೀಜವನ್ನು ಬಿತ್ತಿದವರು ಅವರ ಅಮ್ಮ, ಇದೆಲ್ಲ ಕೂಡ ಇದರಲ್ಲಿ ಬರುವಂಥದ್ದು. ಅಕ್ಬರನು ಯಾವ ರೀತಿ ಆಡಳಿತವನ್ನು ಮಾಡಿದ್ದಾನೆ ಇದನ್ನೆಲ್ಲ ಕೂಡ ನಾವು ಅದರಲ್ಲಿ ಬರಿಬೇಕಾಗ್ತದೆ. ಇದಾದ ನಂತರ ನಾವು ಓದ್ಕೊಳ್ಬೇಕಾಗಿರುವಂಥದ್ದು, ಒಂದು ಪುಸ್ತಕದಲ್ಲಿ ತುಂಬಾ ವಿಚಾರಗಳಿರ್ತದೆ, ಆದರೆ ಎಲ್ಲವನ್ನು ಓದಬೇಕು ಅಂತ ಇಲ್ಲ. ಅದನ್ನು ನಾವು ಏನು ಮಾಡಬೇಕು ಅಂತ ಹೇಳಿದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡ್ರೆ ಕೆಲವು ರಿಪೀಟಾಗಿ ಪ್ರಶ್ನೆಗಳಿರ್ತದೆ, ಅದನ್ನು ನೋಡ್ಕೊಳ್ಬೇಕಾಗ್ತದೆ. ಇತಿಹಾಸ, ಸಮಾಜಶಾಸ್ತ್ರ ಅದೆಲ್ಲ ಕೂಡ, ಕಂಪ್ಯೂಟರ್ ಇರ್ಬೋದು, ಸಂವಿಧಾನ ಇರ್ಬೋದು, ಅದೆಲ್ಲ ಕೂಡ ರಿಪೀಟಾಗಿ ಪ್ರಶ್ನೆಗಳು ಬಂದಿರುವಂಥದ್ದೇ.
10 ಅಂಕಕ್ಕೆ ಬರ್ತದೆ, 15 ಅಂಕಕ್ಕೆ ಬರ್ತದೆ. ಅದೇ ಪ್ರಶ್ನೆಯನ್ನೇ 15 ಅಂಕದ್ದಿರುವಂಥದ್ದನ್ನು 10 ಅಂಕಕ್ಕೆ ಕೇಳ್ತಾರೆ, 10 ಅಂಕವನ್ನು 15 ಅಂಕಕ್ಕೆ ಕೇಳುವಂಥದ್ದು, ಇದೇ ರೀತಿ ಮಾಡ್ತಾ ಇರ್ತಾರೆ. ಕನ್ನಡದಲ್ಲಿ ನೀವು ನೋಡಿದರೆ ಸಾಧಾರಣ ಅವರು ಹೆಚ್ಚಾಗಿ ಬದಲಾವಣೆಗಳನ್ನು ಕೊಡ್ತಾ ಇರ್ತಾರೆ, ಬದಲಾವಣೆ ಮಾಡಿ ಪ್ರಶ್ನೆಗಳನ್ನು ಕೊಡ್ತಾರೆ. ಆದರೆ ಅದೇ ರೀತಿ ಇದ್ದಲ್ಲೇ ಇರ್ತದೆ ಹೊರತು ಜಾಸ್ತಿ ಏನು ಬದಲಾವಣೆಗಳಿರುವುದಿಲ್ಲ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನಿಮಗೆ ಏನು ಅನ್ನಿಸ್ತದೆ ಅಂತ ಹೇಳಿದರೆ, ಇದರಲ್ಲಿ ರಿಪೀಟ್ ಆದ ಪ್ರಶ್ನೆಗಳು ಇಲ್ಲ ಅಂತ ನಿಮಗೆ ಅನಿಸುವಂಥದ್ದು. ಆದರೆ ಕೆಲವೊಂದು ಮುಖ್ಯವಾದಂತಹ ಪಾಠಗಳು, ಪದ್ಯಗಳಿರ್ತದೆ. ನಾವೇನು ಮಾಡಬೇಕು, ಕನ್ನಡ ಅಂತ ಬಂದಾಗ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಸಾಧಾರಣ ಪದ್ಯದ ಭಾಗದಿಂದ, ಕಾವ್ಯದ ಭಾಗದಿಂದ, ಕವಿತೆಯ ಭಾಗದಿಂದ ಸಂಪೂರ್ಣ ಎಲ್ಲ ಕವಿತೆಗಳ ಸಾರಾಂಶವನ್ನು ನಾವು ತಿಳ್ಕೊಳ್ಳೇಬೇಕು ಸ್ನೇಹಿತರೆ. ಇನ್ನು ಇತಿಹಾಸಕ್ಕೆ ನೋಡಿದರೆ ಔರಂಗಜೇಬ್ನ ಧಾರ್ಮಿಕ ನೀತಿ 10 ಅಂಕಕ್ಕೆ ಬರುವಂತಹ ಪ್ರಶ್ನೆ. ಆ 10 ಅಂಕದ ಪ್ರಶ್ನೆಯನ್ನು ನೀವು ಓದ್ಕೊಳ್ಳೇಬೇಕು. ಇನ್ನು ಮೊಘಲರ ಸಾಮ್ರಾಜ್ಯದ ಅವನತಿ ಮತ್ತು ಅವನತಿಗೆ ಕಾರಣ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಮತ್ತೊಂದು ಪ್ರಶ್ನೆ, 15 ಅಂಕದ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳಲ್ಲಿ ತುಂಬಾ ಪಾಯಿಂಟ್ಸ್ಗಳಿವೆ. ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಮೊಘಲರ ಸಾಮ್ರಾಜ್ಯದ ಅವನತಿ ಏನಾಯಿತು, ಯಾಕೆ ಮೊಘಲರ ಸಾಮ್ರಾಜ್ಯದ ಅವನತಿ ಆಯಿತು ಅಂತ ಹೇಳಿದರೆ, 1, ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿರಲಿಲ್ಲದಿದ್ದುದು. 2, ಧಾರ್ಮಿಕ ನೀತಿ. 3, ಔರಂಗಜೇಬನ ದಕ್ಕನ್ನ ದಂಡಯಾತ್ರೆ. 4, ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವದ ಸ್ಥಾಪನೆ. 5, ಮೊಘಲ್ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸದ ಜೀವನ. 6, ಮೊಘಲ್ ಸಾಮ್ರಾಜ್ಯದ ವೈಶಾಲ್ಯತೆ. 7, ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ. 8, ಶ್ರೀಮಂತ ಸರದಾರರ ಪ್ರಾಬಲ್ಯ. 9, ರೈತರ ದಂಗೆಗಳು. 10, ಅಸಮರ್ಥ ದೊರೆಗಳ ಆಳ್ವಿಕೆ. 11, ವಿದೇಶಿಯರ ದಾಳಿಗಳು. ಇವಿಷ್ಟು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣ ಆಗಿರುತ್ತದೆ. ಮೊಘಲರ ಅವನತಿಯನ್ನು ಓದ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನು ಮನ್ಸಬ್ದಾರಿ ಪದ್ಧತಿ, ಮನ್ಸಬ್ದಾರಿ ಪದ್ಧತಿಯನ್ನು ಈಗಾಗಲೇ ನಾನು ನಿಮಗೆ ಸಂಪೂರ್ಣವಾಗಿ ವಿವರಿಸಿದ್ದೇನೆ, ನೋಡ್ಕೊಳ್ಳಿ. ಹಳೆಯ ವಿಡಿಯೋದಲ್ಲಿದೆ, ಪ್ಲೇಲಿಸ್ಟಲ್ಲಿ ಕೂಡ ಹಾಕಿರ್ತೇನೆ. ಮನ್ಸಬ್ದಾರಿ ಪದ್ಧತಿ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಕೆಲವು ಜನರು ಕೇಳ್ತಾ ಇದ್ದೀರಾ, ಪ್ಲೇ ಲಿಸ್ಟ್ ಎಲ್ಲಿದೆ, ಪ್ಲೇ ಲಿಸ್ಟ್ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ನೀವು Swarna academy ಚಾನಲಿಗೆ ಬಂದಾಗ ಅಲ್ಲಿ ವ್ಯೂ ಚಾನಲನ್ನು ಕೊಟ್ಟಾಗ ಮೇಲ್ಗಡೆಯಲ್ಲಿ ತುಂಬಾ ವಿಷಯಗಳಿರ್ತದೆ ನೋಡಿ. ಹೋಮ್, ವಿಡಿಯೋ, ಶಾರ್ಟ್ಸ್, ವ್ಯೂ, ಆಮೇಲೆ ಪ್ಲೇ ಲಿಸ್ಟ್ ಅಂತ ಮೇಲ್ಗಡೆ ಸಾಲಲ್ಲಿ ಒಂದು ಕೆಲವೊಂದು ವಿಷಯಗಳಿರ್ತದೆ. ಅದನ್ನು ನೀವು ನೋಡ್ತಾ ಹೋದರೆ ಅಲ್ಲಿ ಪ್ಲೇ ಲಿಸ್ಟ್ ಅಂತ ಇರ್ತದೆ. ಅದನ್ನು ಒಮ್ಮೆ ಓಪನ್ ಮಾಡಿ ನೋಡ್ಕೊಳ್ಳಿ. ಓಪನ್ ಮಾಡಿದಾಗ ಅಲ್ಲಿ ಬೇರೆ ಬೇರೆ ವಿಷಯಗಳ ಒಂದು ವಿವರಣೆಗಳ ವೀಡಿಯೋಗಳೆಲ್ಲ ಅದರೊಳಗೆ ಇರ್ತದೆ. ಅದನ್ನು ನೋಡಿಕೊಂಡ್ರಾಯಿತು. ನೀವು ಇತಿಹಾಸ ಅಂತ ನೋಡಿದಾಗ ದ್ವಿತೀಯ BA ಇತಿಹಾಸ ಅಂತ ಹಾಕಿ ಅದರಲ್ಲಿ ಸಿಗ್ತದೆ. ಅದು ತುಂಬಾ ವಿಡಿಯೋವನ್ನು ಅದರಲ್ಲಿ ಹಾಕಿದ್ದೇನೆ. ಇನ್ನು ಮೊಘಲರ ಅವನತಿಯನ್ನು ಓದ್ಕೊಳ್ಳಿ. ಮೊಘಲರ ಅವನತಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ 15 ಅಂಕದ ಪ್ರಶ್ನೆಯಾಗಿದೆ. ಇನ್ಯಾವುದನ್ನು ಓದ್ಕೊಳ್ಬೇಕು? ಇನ್ನು ಪರ್ಷಿಯನ್ ಸಾಹಿತ್ಯ, ಪರ್ಷಿಯನ್ ಸಾಹಿತ್ಯವನ್ನು ನೋಡ್ಕೊಳ್ಳಿ. ಮೊಘಲರ ಕಾಲದ ಒಂದು ಪರ್ಷಿಯನ್ ಸಾಹಿತ್ಯ ಯಾವ ರೀತಿ ಬರ್ತದೆ, ಹಿಂದೂ ಸಾಹಿತ್ಯ, ಉರ್ದು, ಅದೆಲ್ಲ ಯಾವುದೆಲ್ಲ ಸಾಹಿತ್ಯ ಇದೆ ಎನ್ನುವಂಥದ್ದನ್ನು, ಆ ಸಮಯದಲ್ಲಿದ್ದಂಥ ಸ್ತ್ರೀ ಶಿಕ್ಷಣ ಯಾವ ರೀತಿ ಇತ್ತು ಅದನ್ನು ಕೇಳಿದ್ದಾರೆ. 5 ಅಂಕದ ಪ್ರಶ್ನೆಯಾಗಿ ಕೇಳಿದ್ದಾರೆ, ಕೇಳ್ತಾರೆ ಕೂಡ ಸ್ತ್ರೀ ಶಿಕ್ಷಣದ ಬಗ್ಗೆ. ಇನ್ನು ಸೂಫಿ ಪಂಥದ ಉಗಮ ಮತ್ತು ಬೆಳವಣಿಗೆ, ಇದು ಕೂಡ 15 ಅಂಕಕ್ಕೆ ಬಂದಿದೆ. ಸೂಫಿ ಪಂಥದ ಮುಖ್ಯ ತತ್ವಗಳು, ದೇವನೊಬ್ಬನೇ ಅವನು ಸರ್ವಶಕ್ತ ಎನ್ನುವಂಥ ಪಂಥ, ಅವರ ಪಂಗಡದ ಬಗ್ಗೆ, ಅವರ ಒಂದು ತತ್ವಗಳ ಬಗ್ಗೆ ಎಲ್ಲವನ್ನು ಕೂಡ ನಾವು ಬರಿಬೇಕಾಗ್ತದೆ. ಸೂಫಿ ಪಂಥದ ತತ್ವಗಳನ್ನು ನಾವು ಈಗಾಗಲೇ ಪ್ರಥಮ BA ಇತಿಹಾಸದಲ್ಲಿ ನೀವು ಓದಿರ್ತೀರ. ನೆನಪಿದ್ರೆ ಕೆಲವೊಂದನ್ನು ಬರಿತಾ ಹೋಗ್ಲಿಕ್ಕಾಗ್ತದೆ. ಒಮ್ಮೆ ಓದಿದ ತಕ್ಷಣ ನೀವು ಓದಿದ್ದು ನಿಮಗೆ ನೆನಪಿಗೆ ಬರ್ಬೋದು ಅದರಲ್ಲಿ. ಇನ್ನು ಶಿವಾಜಿ ಸೈನಿಕ ಸಾಧನೆಗಳು, ಶಿವಾಜಿಯ ಬಗ್ಗೆ ಕೂಡ, ಶಿವಾಜಿಯ ಸೈನಿಕ ಸಾಧನೆಗಳು ಕೂಡ ಮುಖ್ಯವಾಗಿರುವಂತಹ 15 ಅಂಕದ ಪ್ರಶ್ನೆ. ಯಾವ ರೀತಿ ಶಿವಾಜಿ ಸಾಧನೆಗಳನ್ನು ಮಾಡಿದ್ದಾರೆ, ಯಾವ ರೀತಿ ಆಡಳಿತವನ್ನು ಮಾಡಿದ್ದಾರೆ. ಶಿವಾಜಿ ಅಂದರೆ ರಾಜ ಆಗಿದ್ದ, ಅವನ ಆಡಳಿತದ ಬಗ್ಗೆ ಕೇಳ್ತಾರೆ. ಯಾವ ರೀತಿ ಆಡಳಿತವನ್ನು ಮಾಡಿದ್ದಾನೆ, ಅವನ ಕೇಂದ್ರ ಸರ್ಕಾರ, ಕಂದಾಯದ ಆಡಳಿತ, ಸೈನ್ಯ ಆಡಳಿತ, ನ್ಯಾಯ ಆಡಳಿತ, ಯಾವ ರೀತಿಯ ವ್ಯವಸ್ಥೆ ಇತ್ತು. ಇನ್ನೊಂದು ಇದರಲ್ಲಿ ಪ್ರಶ್ನೆ ಇದೆ, ಬರ್ತದೆ ನೋಡಿ, ಅಷ್ಟಪ್ರಧಾನ ವ್ಯವಸ್ಥೆಯನ್ನು ವಿವರಿಸಿ ಅಂತ. ಅಷ್ಟಪ್ರಧಾನ ವ್ಯವಸ್ಥೆ ಅಂದರೆ ಏನು? ಅಷ್ಟಪ್ರಧಾನ ಅಂದರೆ ಅದರಲ್ಲಿ 8 ರೀತಿಯ ಒಂದು ವ್ಯವಸ್ಥೆ ಇರುವಂಥದ್ದು. ಪೇಶ್ವೆ, ಮಂತ್ರಿ, ಸಚಿವ, ಅಮಾತ್ಯ, ನ್ಯಾಯಾಧೀಶ, ಸೇನಾಪತಿ, ಪಂಡಿತರಾವ್, ಸಾಮಂತ ಎಂಬ 8 ಮಂದಿ ಮಂತ್ರಿಗಳಿರುವಂಥದ್ದು. ಅದನ್ನು ನಾವು ಅಷ್ಟಪ್ರಧಾನ ವ್ಯವಸ್ಥೆ ಅಂತ ಕರೆಯುವಂಥದ್ದು. ಶಿವಾಜಿಯ ಕಾಲದಲ್ಲಿ ಶಿವಾಜಿ ಮಾಡಿರುವಂಥದ್ದು. ಶಿವಾಜಿ ಕೂಡ ರಾಜ ಆಗಿದ್ದ, ಅವನ ಬಗ್ಗೆ ಕೂಡ. ಇನ್ನು ಮೊಘಲರೊಡನೆ ಬಾಲಾಜಿ ವಿಶ್ವನಾಥ ಅವರ ಸಂಬಂಧ ಅಥವಾ ಬಾಲಾಜಿ ವಿಶ್ವನಾಥ ಅವರ ಸಾಧನೆಗಳ ಬಗ್ಗೆ ಅದನ್ನು ಕೂಡ ಓದ್ಕೊಳ್ಬೇಕು. 15 ಅಂಕಕ್ಕೆ, 10 ಅಂಕಕ್ಕೆ ಬರುವಂತಹ ಪ್ರಶ್ನೆಯಲ್ಲಿ ಬಾಲಾಜಿ ವಿಶ್ವನಾಥನವರ ಸಾಧನೆಗಳು ಅಥವಾ ಆಡಳಿತದ ಅವರ ವ್ಯಕ್ತಿತ್ವವನ್ನು ಬರೆಯುವಂಥದ್ದು. ಮತ್ತೊಬ್ಬ ರಾಜ ಬಾಲಾಜಿ ಬಾಜಿರಾಯ, ಬಾಲಾಜಿ ಬಾಜಿರಾಯನ ಬಗ್ಗೆ ಕೂಡ ಓದ್ಕೊಳ್ಬೇಕು. ಹಾಗೆಯೇ ಮೂರನೇ ಪಾಣಿಪತ್ ಕದನ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅಲ್ಲಿ ಯಾವ ರೀತಿಯ ಕದನ ಆಗಿರುವಂಥದ್ದು, ಕದನದ ಪರಿಣಾಮ ಏನು, ಯುದ್ಧದ ಪರಿಣಾಮಗಳು ಏನಾಯಿತು, ಯುದ್ಧದಲ್ಲಿ ಏನೆಲ್ಲ ಯಾರೆಲ್ಲ ಜನರು ಇದ್ದರು, ಯಾವ ರಾಜರಿದ್ದರು, ಅದನ್ನೆಲ್ಲ ಬರೆಯುವಂಥದ್ದು. ಇನ್ನು ಬಾಲಾಜಿ ಬಾಜಿರಾಯನ ವ್ಯಕ್ತಿತ್ವದ ಬಗ್ಗೆ ಓದ್ಕೊಳ್ಳಿ, ಬಾಲಾಜಿ ಬಾಜಿರಾಯ. ಇನ್ನು ಘಟಕ 19ರಲ್ಲಿ ನಾವು ನೋಡಿದರೆ ನೋಡಿ, ಇಲ್ಲಿ ಒಂದು ಮೊದಲನೆಯ ಕರ್ನಾಟಿಕ್ ಯುದ್ಧ ಇದೆ ನೋಡಿ, ಅದನ್ನು ಒಮ್ಮೆ ಓದ್ಕೊಳ್ಳಿ. ಮೊದಲನೆಯ ಕರ್ನಾಟಿಕ್ ಯುದ್ಧ ಮತ್ತು ಮೊದಲನೆಯ ಕರ್ನಾಟಿಕ್ ಯುದ್ಧದ ಪರಿಣಾಮ. ಮೊದಲನೆಯ ಕರ್ನಾಟಿಕ್ ಯುದ್ಧದ ಪರಿಣಾಮ. ಬಾಕ್ಸರ್ ಕದನ ತುಂಬಾ ಮುಖ್ಯವಾಗಿರುವಂತಹ ಒಂದು ಕದನ, ಬಾಕ್ಸರ್ ಕದನ. ಬಾಕ್ಸರ್ ಕದನದಲ್ಲಿ ಏನಾಯಿತು ಎನ್ನುವಂಥದ್ದನ್ನು ನಾವು ಬರಿಬೇಕಾಗ್ತದೆ. ಇನ್ನು ರೆಗ್ಯುಲೇಟಿಂಗ್ ಕಾಯ್ದೆ ನೋಡಿ, ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಓದ್ಕೊಳ್ಬೇಕು. ರೆಗ್ಯುಲೇಟಿಂಗ್ ಕಾಯ್ದೆ ಅಂದರೆ ಏನು ಎನ್ನುವಂಥದ್ದು 5 ಅಂಕಕ್ಕೂ ಕೂಡ 5 ಅಂಕಕ್ಕೆ ಕೇಳುವಂಥ ಒಂದು ಪ್ರಶ್ನೆ. ಕಾರ್ನವಾಲಿಸ್ನ ಆಡಳಿತ ಸುಧಾರಣೆ, ಇದೊಂದು 10 ಅಂಕಕ್ಕೆ ಕೂಡ ಕೇಳ್ತಾರೆ. ಕಾರ್ನವಾಲಿಸ್ನ ಆಡಳಿತ ಸುಧಾರಣೆಗಳನ್ನು ತಿಳಿಸಿ ಅಂತ. ಮಹಲ್ವಾರಿ ಹಿಡುವಳಿ, ಸಾರಿಗೆ ಸಂಪರ್ಕ ಮಾಧ್ಯಮದ ಬೆಳವಣಿಗೆ, ರೈತಾವರಿ ಪದ್ಧತಿಯ ಬಗ್ಗೆ ಬರೀರಿ ಅಂತ ಹೇಳಿದರೆ ಅದನ್ನು ಬರೀಬೇಕು. ಹಾಗೆ ಮಹಲ್ವಾರಿ ಪದ್ಧತಿ ಕೂಡ 5 ಅಂಕದ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಸಾರಿಗೆ ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ 10 ಅಂಕಕ್ಕೆ ಕೇಳಿದ್ದಾರೆ, ಅದರ ಬೆಳವಣಿಗೆ 10 ಅಂಕಕ್ಕೆ ಕೇಳಿದ್ದಾರೆ. ಇದಾದ ನಂತರ ನಾವು ಇದರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು. ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು 10 ಅಂಕಕ್ಕೆ ಹಾಗೆ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಅದರಲ್ಲಿ ವುಡ್ಸ್ ವರದಿ ಇಂಪಾರ್ಟೆಂಟ್ ಆಗಿರುವಂಥದ್ದು 10 ಅಂಕಕ್ಕೆ ಕೇಳಿದ್ದಾರೆ. ವುಡ್ಸ್ ವರದಿ ಬಗ್ಗೆ ಓದ್ಕೊಳ್ಳಿ, ಏನೆಲ್ಲ ವರದಿಯನ್ನು ಅವರು ಮಾಡಿದ್ದಾರೆ. ಇವಿಷ್ಟು ನಮ್ಮ ದ್ವಿತೀಯ BA ಇತಿಹಾಸದಲ್ಲಿ ನೀವು ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಸ್ನೇಹಿತರೆ. ಇದರಲ್ಲಿ ನಾನು ವಿವರಣೆಯನ್ನು ಕೊಡಲಿಲ್ಲ, ಯಾವುದು ಮುಖ್ಯವಾದ ಪ್ರಶ್ನೆ ಅಂತ ಮಾತ್ರ ಹೇಳ್ಕೊಂಡು ಹೋಗಿದ್ದೇನೆ. ಮುಖ್ಯವಾದ ಪ್ರಶ್ನೆಗಳನ್ನು ನಾನು ಸಮಯವನ್ನು ನೋಡಿಕೊಂಡು ಪ್ರತಿಯೊಂದು ಮುಖ್ಯವಾದ ಪ್ರಶ್ನೆಗಳನ್ನು ವಿವರಿಸ್ತಾ ಹೋಗ್ತೇನೆ. ಶೇರ್ಷಾನ ಸುಧಾರಣೆಗಳು ಓದ್ಕೊಳ್ಬೇಕು, ಅಕ್ಬರನ ಸುಧಾರಣೆ, ಅಕ್ಬರನ ಆಡಳಿತ, ಔರಂಗಜೇಬ್ನ ಆಡಳಿತ ಓದ್ಕೊಳ್ಳೇಬೇಕಾಗಿರುವಂಥದ್ದು. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಮತ್ತು ಕಾರಣ, ಅದೆರಡೂ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಮೊಘಲರ ಸಾಹಿತ್ಯ ಆಗಿರ್ಬೋದು, ಸೂಫಿ ಪಂಥದ ಬಗ್ಗೆ, ಶಿವಾಜಿಯ ಆಡಳಿತ, ಆಮೇಲೆ ಬಾಲಾಜಿ ವಿಶ್ವನಾಥ, ಬಾಲಾಜಿ ಬಾಜಿರಾಯ್ ಅವರೆಲ್ಲ ಆಡಳಿತ ಬಗ್ಗೆ ನೀವು ಓದ್ಕೊಳ್ಬೇಕು. ಅದಾದ ನಂತರ ನಾವು ವುಡ್ಸ್ ವರದಿ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ, ಭೂ ಕಂದಾಯದ ಬಗ್ಗೆ, ರೈತಾವರಿ ಪದ್ಧತಿಯ ಬಗ್ಗೆ ಇದೆಲ್ಲ ಕೂಡ ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು ಸ್ನೇಹಿತರೆ. ಹಾಗೆಯೇ 1857ರ ದಂಗೆಯ ಕಾರಣಗಳು 10 ಅಂಕಕ್ಕೆ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆ, 1857ರ ದಂಗೆಯ ಕಾರಣಗಳು.
ಈ ರೀತಿಯಾಗಿ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡು ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಪರೀಕ್ಷೆ ಅಂತ ಹೇಳಿದ ಕೂಡಲೇ ಚಿಂತೆಗಳಾಗುವಂಥದ್ದು ನಮಗೆ ಸಹಜವಾಗಿರುವಂಥದ್ದು. ಯಾಕಂದರೆ ನಾವು ದೂರ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದು. ದೂರ ಶಿಕ್ಷಣದಲ್ಲಿ ನಾವು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೇವೆ ಅಂತಾದರೆ ಇಲ್ಲಿ ನಾವೇ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಬೇಕು. ಯಾರು ಕೂಡ ನಮಗೆ ಹೇಳ್ಕೊಡುವವರು ಬರುವುದಿಲ್ಲ. ನಾವೇ ಎಲ್ಲವನ್ನು ಓದಿಕೊಂಡು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಬೇಕಾಗ್ತದೆ. ಎಲ್ಲವನ್ನೂ ಓದ್ಕೊಳ್ಬೇಕಾಗ್ತದೆ. ಹಾಗೆಯೇ ಪರೀಕ್ಷೆಗೆ ಹೋಗಿ ಪರೀಕ್ಷೆಯನ್ನು ಬರೆಯುವಂಥದ್ದು. ಉಳಿದ ಸಮಯದಲ್ಲಿ ನಮ್ಮ ಕೆಲಸಗಳನ್ನು ಮಾಡ್ತಾ ಇರ್ತೇವೆ. ಆದರೆ ಪರೀಕ್ಷೆ ಹತ್ತಿರ ಬಂದ ತಕ್ಷಣ ನಮಗೆ ಏನನ್ನಿಸುವಂಥದ್ದು, ಇಷ್ಟೊಂದು ವಿಷಯಗಳಿದೆ, ಯಾವಾಗ ನಾನು ಓದಬೇಕು, ಯಾವಾಗ ಓದಲಿಕ್ಕೆ ಸಮಯ ಇದೆ, ನನಗೆ ಓದಲಿಕ್ಕೆ ಸಮಯ ಸಾಕಾಗ್ತಾ ಇಲ್ಲ, ಮನೆ ಕೆಲಸಗಳಿದೆ, ಹೊರಗೆ ಕೆಲಸಗಳಿರುವಂಥ ಸಂದರ್ಭದಲ್ಲಿ ನಮಗೆ ಆಗುವಂಥದ್ದು ಚಿಂತೆ ಅಂದರೆ ಪರೀಕ್ಷೆಗಳನ್ನು ಬರೀಲಿಕ್ಕೆ ಸಾಧ್ಯವಾ, ನನಗೂ ಕೂಡ ಪರೀಕ್ಷೆಯನ್ನು ಬರೀಬಹುದಾ ಎನ್ನುವಂಥದ್ದು. ತುಂಬ ಜನ ಏನು ಮಾಡ್ತೀರಿ, ಪರೀಕ್ಷೆ ಹತ್ತಿರ ಬಂದಾಗ ಭಯದಿಂದ ಪರೀಕ್ಷೆಗೂ ಕೂಡ ಹೋಗುವುದಿಲ್ಲ, ಈ ಸಲ ಬರೆಯುವುದಿಲ್ಲ, ನಾನು ಮುಂದಿನ ಸಲ ಬರಿತೀನಿ ಅಂತ ಮುಂದೆ ಕೂಡ ಹಾಕ್ತಾರೆ. ಆ ರೀತಿಯಾಗಿ ಮಾಡ್ಕೊಳ್ಬೇಡಿ, ಚಿಂತೆ ಮಾಡಬೇಡಿ, ಹೋಗಿ ಪರೀಕ್ಷೆಗೆ ಬರೀರಿ. ಆದರೆ ಸ್ವಲ್ಪ ಆದರೂ ಕೂಡ ತಯಾರಿಯನ್ನು ಮಾಡಿಕೊಂಡು ಪರೀಕ್ಷೆಗೆ ಹೋಗಿ. ನಿಮ್ಮ ಸಮಯವನ್ನು ನೋಡಿಕೊಂಡು, ಎಷ್ಟೇ ಸಮಯ ಇರಲಿ, ಆ ಒಂದು ಸಮಯದಲ್ಲಿ ಒಂದು ಅರ್ಧ ಗಂಟೆಗಳ ಕಾಲ ಆದರೂ ಕೂಡ ವಿಡಿಯೋವನ್ನು ನೋಡಿಕೊಂಡು, ವಿಡಿಯೋವನ್ನು ಕೇಳಿಕೊಂಡು, ಒಂದು ವೇಳೆ ನಿಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಾದರೆ ಕಿವಿಯಾರೆ ಕೇಳಿಕೊಳ್ಳಿ, ಯಾವುದೆಲ್ಲ ಇಂಪಾರ್ಟೆಂಟ್ ಇದೆ ಎನ್ನುವಂಥದ್ದನ್ನು ಕೇಳಿಕೊಳ್ಳಿ. ಅದಾದ ನಂತರ ಮುಖ್ಯವಾದಂತಹ ಪ್ರತ್ಯೇಕ ಪ್ರತ್ಯೇಕವಾದ ವಿಡಿಯೋಗಳನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಅದನ್ನು ಕೂಡ ನಿಮ್ಮ ಕೆಲಸದ ಸಮಯದಲ್ಲಾದರೂ ಕೂಡ ಒಮ್ಮೊಮ್ಮೆ ಅದನ್ನು ವಿಡಿಯೋವನ್ನು ಕೇಳ್ತಾ ಕೇಳ್ತಾ ಸ್ವಲ್ಪ ಆದರೂ ಕೂಡ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಕಲ್ತ್ಕೊಳ್ಳಿ. ಪಾಯಿಂಟ್ಸ್ಗಳು ನಿಮಗೆ ಸ್ವಲ್ಪ ಗೊತ್ತಾದರೆ ಎಲ್ಲವನ್ನು ಕೂಡ ಉತ್ತರವನ್ನು ಬರೀಲಿಕ್ಕೆ, ವಿವರಣೆಯನ್ನು ಬರೀಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಸ್ವಲ್ಪ ಸ್ವಲ್ಪ ಆದರೂ ಕೂಡ ಬರೆದು ಬನ್ನಿ. ಪಾಸ್ ಅಂಕಕ್ಕಾದರೂ ತಕ್ಕ, ಅಂದರೆ ನಾವು ಉತ್ತಮ ಅಂಕವನ್ನು ಪಡಿಬೇಕು, ಆದರೆ ನಮಗೆ ಸಮಯವೇ ಇಲ್ಲ, ಓದ್ಕೊಳ್ಳಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರೆ ಒಂದು ಪಕ್ಷದಲ್ಲಿ ನೀವು ಪಾಸಾಗಲಿಕ್ಕೆ ತಕ್ಕ ಆದರೂ ಕೂಡ ನೀವು ಓದ್ಕೊಳ್ಬೇಕು ಸ್ನೇಹಿತರೆ. ಆ ಓದ್ಕೊಳ್ಬೇಕು ಅಂತಾದರೆ ಯಾವ ಪ್ರಶ್ನೆಯನ್ನು ಕೂಡ ಬಿಟ್ಟು ಬರಬೇಡಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೀರಿ. ಸಮಯ ಇದ್ದಾಗ ನಾನು ಮಾಡಿರುವಂತಹ ವಿಡಿಯೋಗಳನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಪ್ರತಿಯೊಬ್ಬರೂ ಕೂಡ ಪದವಿಯನ್ನು ಪಡ್ಕೊಳ್ಬೇಕು, ಪ್ರತಿಯೊಬ್ಬರೂ ಕೂಡ ಪರೀಕ್ಷೆಯಲ್ಲಿ ಪಾಸಾಗಬೇಕು. ಧನ್ಯವಾದಗಳು.